ನಮ್ಮ ಹೆಸರು ಹೇಮಂತ್ ಕುಮಾರ್ ಅಂತ. ನಾನು ಅರಳುಮಲ್ಲಿಗೆ ಗ್ರಾಮ ಪಂಚಾಯತಿ ನಿವಾಸಿಯಾಗಿರ್ತೀನಿ. ಆಲಹಳ್ಳಿ ಗ್ರಾಮದವರಾಗಿರ್ತೀವಿ. ಇವತ್ತೇನು 2/8/2024ರಂದು ಅಧ್ಯಕ್ಷರ ಚುನಾವಣೆ ನಡೀತು ಅರಳುಮಲ್ಲಿಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ಇವತ್ತು ನಮ್ಮ ವೆಂಕಟೇಶಣ್ಣವರು, ಕೆಂಪಣ್ಣವರು, ನಮ್ಮ MLA ಸಾಹೇಬರು ಮತ್ತು ಎಲ್ಲ ಕಾಂಗ್ರೆಸ್ ಮುಖಂಡರುಗಳ ನೇತೃತ್ವದಲ್ಲಿ ನಡೆದಂಥ ಚುನಾವಣೆ ಇವತ್ತು ನಮಗೆ ಬಹುಮತವನ್ನು ಹೊಂದಿ ಇವತ್ತು ನಿರ್ಮಲಾ ಸಿದ್ದೇಗೌಡರು ಜಯಶೀಲರಾದರು. ಮತ್ತು ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಧ್ರುವ ಅಣ್ಣವರು ವಿನ್ ಆಗಿರ್ತಾರೆ. ಮತ್ತು ಇದಕ್ಕೆ ಎಲ್ಲ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ನಮಗೆ ಎಲ್ಲ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಮತ್ತು ನಮಗೆ ಎಲ್ಲ ರೀತಿ ಸಹಾಯ ಮಾಡಿರ್ತಕ್ಕಂಥ ನಮ್ಮೂರಿನ ಜನ ಮತ್ತು ಕರಿನಹಳ್ಳಿ ಜನತೆಗೆ, ಅಳಮಲ್ಗೆ ಜನತೆಗೆ ನಾವು ಈ ದಿನ ನಾನು ಮತ್ತು ನನ್ನ ಕುಟುಂಬ ಆಭಾರಿಯಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಈ ದಿನ ನಮ್ಮ ತಾಯಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾಗವ್ರೆ. ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳ ಬೆಂಬಲದೊಂದಿಗೆ ಇವತ್ತು ನಮ್ಮ ತಾಯಿ ಆಯ್ಕೆಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ನಾವು ಮುಂದಿನ ಒಂದು ಅಭಿವೃದ್ಧಿನ ನಮ್ಮ ತಾಯಿ ಪರವಾಗಿ ಮತ್ತು ನಮ್ಮ ತಾಯಿ ಏನು ಹೇಳ್ತಾರೆ ಅಂದರೆ ಮೂಲಭೂತ ಸೌಕರ್ಯಗಳು, ಶೌಚಾಲಯ ಆಗಿರ್ಬೋದು, ಮತ್ತು ರಸ್ತೆ ಬದಿ ಕ್ಲೀನಿಂಗ್ ಆಗಿರ್ಬೋದು, ಮತ್ತು ಒಳಚರಂಡಿ ವ್ಯವಸ್ಥೆ ಆಗಿರ್ಬೋದು, ಮತ್ತು ನಮ್ಮ ಫಂಡ್ಗಳ ಥರ ಅಂತ ಕೆಲಸ ನಮ್ಮ ತಾಯಿ ಮಾಡ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಜನರಿಗೆ ನಾವು ನೇರವಾಗಿ ಹೇಳೋಕ್ಕೆ ಇಷ್ಟಪಡ್ತೀವಿ. ಯಾವುದೇ ಒಂದು ಕೆಲಸ ಆದರೂ ನಾವು ಮುಕ್ತತೆಯಿಂದ ಒಂದು ಯಾವುದೇ ಭ್ರಷ್ಟಾಚಾರ ಇಲ್ದಂಗೆ ನಮ್ಮ ಪಂಚಾಯಿತಿ ಆಡಳಿತವನ್ನು ನಾವು ನಡೆಸೋಕ್ಕೆ ಇಷ್ಟಪಡ್ತೀವಿ. ಮತ್ತು ಇದಕ್ಕೆಲ್ಲ ನೇತೃತ್ವ ನಮ್ಮ ವೆಂಕಟೇಶಣ್ಣ ಮತ್ತು ನಮ್ಮ ಕೆಂಪಣ್ಣವರಾಗಿರ್ತಕ್ಕಂಥವ್ರು ಮತ್ತು ನಮ್ಮ KM Krishnamurthy, ನಮ್ಮ ಆಲಹಳ್ಳಿಯ ಗೋಪಾಲಕೃಷ್ಣವರು ಮತ್ತು ನಾರಾಯಣಪ್ಪನವರು ನಮ್ಮ ರಾಜಕೀಯ ಗುರುಗಳಾಗಿರ್ತಾರೆ. ಇವರೆಲ್ಲರಿಗೂ ನಾವು ತುಂಬ ಹೃದಯದ ಧನ್ಯವಾದ ಹೇಳ್ತಾ ಇದ್ದೀವಿ ಈ ಸಂದರ್ಭದಲ್ಲಿ.
Thank you.